ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬಸರಾಳಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ ಹಾಗೂ ಪರಿಚಯ ಪ್ರಕಾಶನ ಅವರವರು ಆಯೋಜಿಸಿದ್ದ ಪುಸ್ತಕ ಓದು ಅಭಿಯಾನ ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳಿಗೆ ಪುಸ್ತಕ ಓದು ವಿಷಯ ಕುರಿತು ವಿದ್ಯಾರ್ಥಿಗಳೊಂದಿಗೆ ಒಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಅವರು ಮಾತನಾಡಿದರು. ಇನ್ನು ಪ್ರಸಕ್ತ ಸಾಲಿನಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿಯಾದಂಥ ತಮ್ಮ ಮಾರ್ಗದರ್ಶನಗಳನ್ನು ಕೈಗೊಳ್ಳಬೇಕು, ಪುಸ್ತಕ ಓದು ಓದುವುದರಿಂದ ಜ್ಞಾನಾರ್ಜನೆ ಯಾವ ರೀತಿಯಾದಂಥ ಸಂಪಾದನೆ ಆಗುತ್ತದೆ, ವಿದ್ಯಾರ್ಥಿಗಳಿಗೆ ವಿದ್ಯೆ ವಿನಯ ಭೂಷಣ ಎನ್ನುವ ಹಾಗೆ ಪುಸ್ತಕ ಓದುವುದರಿಂದ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು ಎಂದು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಚಂದ್ರಶೇಖರಯ್ಯನವರು, ಶಿವಕುಮಾರ್ ಆರಾಧ್ಯ, ಎಲ್ ಸಂದೇಶ್, ಧನುಷ್ ಗೌಡ, ಕಾಲೇಜಿನ ಅಧ್ಯಾಪಕವೃಂದ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ Diamond ಟಿವಿ, ಮಂಡ್ಯ.
ಬೆಳಗ್ಗೆ ಎದ್ದು ನೋಡಿದ್ರೆ ನಿಜವಾಗ್ಲೂ ಮೈಕೈ ನೋವು, ಜ್ವರ ಸ್ಟಾರ್ಟ್ ಆಗಿರ್ತದೆ. ಯಾಕೆ ಅಂದ್ರೆ ಜಾಗೃತ ಮನಸ್ಸು ಅಂದ್ರೆ ನೀವು ಮಾತಾಡ್ ನಾನು ಮಾತಾಡ್ತಾ ಇರೋದು ಜಾಗೃತ ಮನಸ್ಸು. ಸೂಕ್ತ ಮನಸ್ಸು ಒಂದಿದೆ, ಕಳ್ಳ ಅದು. ಸೂಕ್ತ ಮನಸ್ಸು ಜಾಗೃತ ಮನಸ್ಸು ಏನೇನು ಹೇಳ್ತದೆ ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತದೆ. ಆದ್ರೆ ಸೂಕ್ತ ಮನಸ್ಸಿಗೆ ಜಡ್ಜ್ಮೆಂಟ್ ಮಾಡೋ ಕೆಪಾಸಿಟಿ ಇಲ್ಲ, ಡಿಸಿಷನ್ ಮಾಡೋ ಕೆಪಾಸಿಟಿ ಇಲ್ಲ. ಜಾಗೃತ ಮನಸ್ಸು ಏನೇನು ಹೇಳ್ತದೆ ಅದನ್ನೆಲ್ಲ ಹೂ ಅಂತ ತಗೋತದೆ, ಜೆರಾಕ್ಸ್ ಪ್ರಿಂಟ್ ತರ. ಏ ಇವನು ರಾತ್ರಿ ಬೆಳಗ್ಗೆಲ್ಲ ಹೇಳ್ತಿದ್ದ ಮೈಕೈ ನೋವು ಜ್ವರ, ಮೈಕೈ ನೋವು ಜ್ವರ ಅಂತೆ ಅಂತ. ಬೆಳಗಾಗಷ್ಟಲ್ಲಿ ನಿಜವಾಗ್ಲೂ ನಾನು ಯಾಕೆ ಸೂಕ್ತ ಮನಸ್ಸು ಜಾಗೃತ ಮನಸ್ಸು ಬಗ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ಪ್ರಪಂಚದ ಅತ್ಯಂತ ದೊಡ್ಡ ಪೈಲಟ್ ಹೇಳ್ತಾನೆ ಇಂಗ್ಲಿಷಲ್ಲಿ, I flew before I fly. ಅರ್ಥ ಆಗ್ತದಾ? ಅಂದ್ರೆ ನಾನು ಹಾರಕ್ಕಿಂತ ಮುಂಚೆ ಹಾರ್ತೀನಿ ಅಂತ ಅರ್ಥ. ಅಂದ್ರೆ ತನ್ನ ಸೂಕ್ತ ಮನಸ್ಸಲ್ಲಿ ಅವನು ಹಾರ್ತಾನೆ. ಅಂದ್ರೆ ವಿಜುವಲೈಸೇಷನ್ ಅಂಡ್ ಕಾಲ್ಪನಿಕ ಶಕ್ತಿ. ನಾವು ಕಾನ್ಶಿಯಸ್ ಸಬ್ ಕಾನ್ಶಿಯಸ್ ಬಗ್ಗೆ ತಿಳ್ಕೊಂಡ್ರೆ ನಾವೇನೀಗ ಸಾಮಾನ್ಯ ಸೌಮ್ಯ ಅಸಾಧಾರಣ ಸೌಮ್ಯ ಆಗ್ಬೋದು. ಯಾವಾಗ ನಾವು ಇತರ ಪುಸ್ತಕಗಳನ್ನ ಓದಿ ವಿಷಯ ತಿಳ್ಕೊಂಡ್ರೆ. ಅದಕ್ಕೆ ನಾವೇನ್ ಮಾಡ್ಬೇಕು? ಪುಸ್ತಕ ಓದು, ಕರೆಕ್ಟಾ? ಆಮೇಲೆ ಎಷ್ಟು ಜನ ಶ್ರೀಮಂತರ ಅವಕಾಶ ಇದೆ ಅರ್ಥ ಮಾಡ್ಕೊಳ್ಳಿ ಅಲ್ವಾ? ಆಮೇಲೆ ಎಲ್ಲ ಬೆಳಗ್ಗೆ ಎದ್ದು ಬ್ರಷ್ ಮಾಡ್ತಾ ಇದ್ದೀರಾ? ಎಸ್ ಅಂತ ಇದ್ದೀರಾ? ಕರೆಕ್ಟಾಗಿ ಬ್ರಷ್ ಯಾರು ಮಾಡ್ತಾ ಇದ್ದೀರಾ? ಏನು ಪೇಸ್ಟ್ ತಗೊಂಡು ಉಜ್ತಾ ಇದ್ದೀರಾ, ಕರೆಕ್ಟಾ? ಕರೆಕ್ಟಾಗಿ ಬ್ರಷ್ ಬ್ರಷ್ ಮಾಡೋದು ಒಂದು ವಿಧಾನ ಇದೆ. ಅಂದ್ರೆ ನಮ್ಗೆ ಗೊಂದಲ, ಸರ್ ಕೆಮಿಕಲ್ ಪೇಸ್ಟ್ ಯೂಸ್ ಮಾಡ್ಬೇಕಾ ಅಥವಾ ಸೋಡಾ ಉಪ್ಪಲ್ಲಿ ಹಲ್ಲುಜ್ಬೇಕಾ ಅಥವಾ ಮರದ ಬ್ರಷ್ ಯೂಸ್ ಮಾಡ್ಬೇಕಾ, ಬೇವಿನ ಕಡ್ಡಿಲಿ ಹಲ್ಲುಜ್ಬೇಕಾ? ಅರ್ಥ ಮಾಡ್ಕೊಳ್ಳಿ. ನನಗೆ ಫಸ್ಟ್ ನಿಮ್ಗೆ ಹೇಳಿದೆ ತುಂಬಾ ಕಷ್ಟದ ಪ್ರಶ್ನೆ ಅಂತ. ತುಂಬಾ ಕಷ್ಟದ ಪ್ರಶ್ನೆನಾ?
ನೋಡಿ, ಇಂಥ ಸುಲಭದ ಪ್ರಶ್ನೆಗಳಿಗೆ ನಮ್ಗೆ ಸರಿಯಾದಂತ ಉತ್ತರ ಗೊತ್ತಿಲ್ಲ, ಕರೆಕ್ಟಾ? ಆಮೇಲೆ ಸ್ನಾನ ನಾವು ಮಾಡ್ತಾನೆ ಇದೀವಿ, ಆದ್ರೆ ಅದ್ರಲ್ಲೂ ಬಂದಿಲ್ಲ. ಒಬ್ರು ಹೇಳ್ತಾರೆ, ಸರ್ ಡೈಲಿ ಸ್ನಾನ ಮಾಡ್ಬೇಡಿ ಸರ್, ತಲೆನೋವು ಬಂದ್ಬಿಡ್ತದೆ, ಕೂದಲು ಉದುರೋಯ್ತದೆ. ಒಬ್ರು ಹೇಳ್ತಾರೆ ಮೂರ್ ದಿವ್ಸಕ್ಕೆ ಒಂದ್ಸಲ ಸ್ನಾನ ಮಾಡಿ. ಒಬ್ರು ನಾನು ಯಾವ್ದೋ ಎಲ್ಲೂ ಉಪನ್ಯಾಸ ನೋಡಿದೆ, ಫಸ್ಟ್ ಕಾಲಿಗೆ ನೀರ್ ಹಾಕೊಂಡು ಆಮೇಲೆ ಮೇಲಕ್ಕೆ ಬರ್ಬೇಕು, ಯಾಕಂದ್ರೆ ಬಿ ಪಿ ಒಂದೇ ಸಲ ತಲೆಗೆ ಹಾಕೊಂಡ್ರೆ ಬಿ ಪಿ ಉಲ್ಟಾ ಆಗೋದು. ಅಂದ್ರೆ ನಾನ್ ಸ್ನಾನ ಮಾಡ್ತಾ ಇದೀನಿ ಮೂವತ್ತು ವರ್ಷದಿಂದ, ಬಟ್ ನನ್ಗೆ ಸರಿಯಾಗಿ ಸ್ನಾನ ಮಾಡೋದೇ ಗೊತ್ತಿಲ್ಲ. ಅರ್ಥ ಆಯ್ತಾ? ಎಷ್ಟು ಎಷ್ಟು ಸುಲಭದ ಪ್ರಶ್ನೆಗೆ ನಮ್ಗೆ ಉತ್ತರ ಸಿಕ್ಕಿಲ್ಲ. ಸರಿ, ನಿಮ್ದೆಲ್ಲ ಹೋಗ್ಲಿ, ನಾನು ವಾಕ್ ವಾಕ್ ಮಾಡ್ತಾ ಇರ್ತೀನಿ ಯೂಶಲಿ. ವಾಕ್ ಮಾಡೋದು ಯಾರು ಗೊತ್ತಾ? ಎಲ್ಲ ಅರವತ್ತೈದು ಎಪ್ಪತ್ತು ವರ್ಷ ಆದವರೇ ಭಾಳ ಸ್ಟ್ರಾಂಗ್ ಆಗಿ ವಾಕ್ ಮಾಡೋದು. ಆಗ ಅವ್ರಿಗೆ ಎನರ್ಜಿ ಬಂದ್ಬಿಡ್ತದೆ, ಅಯ್ಯೋ ನಾ ಇನ್ನೊಂದಷ್ಟು ವರ್ಷ ಬದುಕ್ಬೇಕು. ಆ ಹುಡುಗರು ವಾಕೇ ಮಾಡ್ತಾರಲ್ಲ, ಎಲ್ಲ ವಯಸ್ಸಾದವರೇ ಜಾಸ್ತಿ ವಾಕ್. ವಾಕಲ್ಲಿ ಚರ್ಚೆಗಳು ಶಿಫ್ಟ್ ಮಾಡ್ಬಿಡ್ತಾರೆ. ನಾನು ಒಬ್ಬರೇ ವಾಕ್ ಮಾಡೋದು, ಸುಮ್ಮನೆ ಚರ್ಚೆಗಳು ಕೇಳಿಸ್ಕೊತೀನಿ. ಕೇಳಿಸ್ಕೊತಾ ಇದ್ರಲ್ಲ, ಏನು ಚರ್ಚೆ ವಾಕಲ್ಲಿ? ಒಂದ್ ಐದಾರು ಜನ ಎಲ್ಲ ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ವಾಕ್ ಮಾಡ್ತಾ ಇರ್ತಾರೆ. ಅವನೊಬ್ಬ ಹೇಳ್ತಾನೆ, ಸರ್ ನಿನ್ನೆ ಒಂದು ವಿಡಿಯೋ ನೋಡಿದೆ ಸರ್, ಹಸಿ ತರಕಾರಿ ತಿನ್ನಂಗೆ ಇಲ್ವಂತೆ ಸರ್, ಟೊಮೊಟೊ ಸೌತೆಕಾಯಿ ಬಿಟ್ರೆ ಈರುಳ್ಳಿ ಬಿಟ್ರೆ ಈ ಹಸಿ ತಿನ್ನಲೇಬಾರ್ದಂತೆ ಸರ್. ಇನ್ನೊಬ್ಬ ಹೇಳ್ತಾನೆ, ಅಯ್ಯೋ ಇಲ್ಲ ಸರ್, ಎರಡು ಹೇಳಿದ್ರು ನಮ್ ಡಾಕ್ಟರ್ ಒಬ್ರು ಅವ್ರು ಹೇಳಿದ್ರು ಹಸಿ ತರಕಾರಿನೇ ತಿನ್ಬೇಕಂತೆ. ಇನ್ನೊಬ್ಬ ಹೇಳ್ತಾನೆ, ಸರ್ ಅರ್ಧ ಬೇಯಿಸ್ಕೊಂಡು ತಿನ್ಬೇಕಂತೆ. ಅಂದ್ರೆ ಈ ತರ ಡಿಸ್ಕಷನ್. ಅಲ್ಲೂ ಡಿಸ್ಕಷನ್, ನೀರು ಕುಡಿಯೋದು ಸರ್, ನೀರು ಅರ್ಧ ಗಂಟೆ ಆದ್ಮೇಲೆ ಕುಡೀರಿ, ಇಲ್ಲ ಬಾಯಾರಿಕೆ ಆದಾಗ ಮಾತ್ರ ಕುಡೀರಿ. ಸರಿ, ನಾನು ಅಲ್ಲಿಂದ ಮುಂದೆ ಪಾಸ್ ಆಗ್ತಾ ನಗ್ತಾ ಇರ್ತೀನಿ. ಏನು ಅಂದ್ರೆ, ಇವ್ನಿಗೆ ಎಪ್ಪತ್ತು ವರ್ಷ, ಇವ್ನಿಗೆ ಎಪ್ಪತ್ತೈದು ವರ್ಷ. ಈ ಎಪ್ಪತ್ತು ವರ್ಷ ಏನ್ ಮಾಡಿದ್ರು ಇವರು? ಹಾ, ಇವರು ಇನ್ನೂ ತಿಳ್ಕೊಂಡಿಲ್ಲ. ಇವ್ರು ಅವ್ರ ಮಕ್ಳಿಗೆ ಏನ್ ತಿಳಿಸಿದ್ರು, ಅವ್ರ ಸುತ್ತಮುತ್ತಲ ನಾಲ್ಕೈದು ಜನಕ್ಕೆ ಏನ್ ತಿಳಿಸಿದ್ರು. ಸೊ ಅದಕ್ಕೆ ನನ್ನ ಮೊದಲನೆಯ ಪುಸ್ತಕ ಓದು. ಏನ್ ಮಾಡ್ಬೇಕು? ನಮ್ಮ ಜೀವನದ ನಿಜವಾದ ಬೇಕಾಗಿರುವಂತ ವಿಷಯಗಳನ್ನ ನಾವು ತಿಳ್ಕೊಬೇಕು. ಅದಕ್ಕೆ ನಾವೇನ್ ಮಾಡ್ಬೇಕು? ಎಸ್. ಆಮೇಲೆ ನಮಗೆ ಎಷ್ಟು ಮನ್ಸು.